ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಇಂದು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆಯು ಮಹಿಳೆಯರ ಶಕ್ತಿಯನ್ನು ಗೌರವಿಸುವ ವಿಶೇಷ ದಿನ. ಮಹಿಳೆಯರು ತಾಳ್ಮೆ, ಪ್ರೀತಿ, ಸಾಮರ್ಥ್ಯ ಮತ್ತು ಉತ್ಸಾಹದಿಂದ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮ ಸ್ಥಾಪನೆಯನ್ನು ಮಾಡಿದ್ದಾರೆ. ಮಹಿಳೆಯೊಬ್ಬಳ ಶಕ್ತಿ ಎಂದರೆ ಕೇವಲ ಭೌತಿಕ ಬಲವಲ್ಲ, ಆದರೆ ಆಕೆಯ ಸಾಹಸ, ಸಮರ್ಥತೆ, ಬುದ್ಧಿ ಮತ್ತು ತ್ಯಾಗ ಮತ್ತು ಸಹನೆಯೂ ಸಹ. ಪ್ರಪಂಚದಲ್ಲಿ ತಾಯಿಯನ್ನು ನೆನೆಯದ ಮನುಷ್ಯನೇ ಇಲ್ಲ. ಅಮ್ಮ ಎಂದರೆ ಅನುದಿನ ಮನದಲ್ಲಿ ಎಂಬುವ ಹಾಗೆ ಸದಾಕಾಲ ತಾಯಿಯನ್ನು ನೆನೆಯುತ್ತೇವೆ. ಎಲ್ಲರೂ ಮಹಿಳೆಯರಿಗೆ ಇಂದು ತಾಯಿಯ ಮಹಿಳಾ ದಿನಾಚರಣೆ ಪರವಾಗಿ ಎಲ್ಲ ತಾಯಂದಿರಿಗೂ ನಾವು ಶುಭಾಶಯಗಳನ್ನು ತಿಳಿಸುತ್ತೇವೆ.